ಒಂದೆರಡು ತಿಂಗಳಿಂದ ಮುಖ್ಯಮಂತ್ರಿಗಳ ಜೊತೆ ಸುಮಾರು 1 ಗಂಟೆ ಕಾಲ ಇದು ಚರ್ಚೆ ಆಯಿತು. ಯಾಕೆ Policy ಬೇಕು ಅಂತ ಮುಖ್ಯಮಂತ್ರಿಗಳು ಅವ್ರು ಪ್ರಶ್ನೆ ಮಾಡಿದ್ರು. ಇಲ್ಲ ಸರ್, ಈಗ ನಾವು ಪತ್ರಿಕೋದ್ಯಮ ಅಂತಂದ್ರೆ ನಮ್ಮ Karnataka ಕ್ಕೆ ಸಂಬಂಧಪಟ್ಟಂತೆ ಒಂದು 200 ವರ್ಷಗಳ ಇತಿಹಾಸ ಇದೆ. ಅವತ್ತೆಲ್ಲ ಅಚ್ಚುಮಳೆ ಕಾಲ, ನಾವೆಲ್ಲ ಅಚ್ಚುಮಳೆ ಜೋಡಿಸಿದ್ದೀವಿ. ಅವಾಗ ನಾನು ಲೋಕಲ್ ಪೇಪರಲ್ಲಿ ಕೋಲಾರವಾಣಿ, ಕೋಲಾರ ಪತ್ರಿಕೆ ಕೆಲಸ ಮಾಡಬೇಕಾದ್ರೆ ಅಚ್ಚುಮಳೆ ಜೋಡಿಸ್ತಾ ಇದ್ವಿ. ಆದ್ರೆ ಇವತ್ತು ನಾವೇನಾಗಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತನಕ ಬಂದ್ಬಿಟ್ಟಿದ್ವಿ ಇವತ್ತು ನಾವು. ಇವತ್ತು ಪತ್ರಿಕೋದ್ಯಮ ಅಂತಂದ್ರೆ ಬರೀ ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮಾತ್ರ ಅಲ್ಲ, digital ಮಾಧ್ಯಮ ಕೂಡ ಎಲ್ಲದಕ್ಕಿಂತ ಹೆಚ್ಚಿನ ಸ್ಥಾನವನ್ನ ಇವತ್ತು ಪಡ್ಕೊಂಡಿದೆ. ಈಗ ಒಂದು ಪತ್ರಿಕೆಯನ್ನು ಓದಿದ್ರೆ ಅಥವಾ ಒಂದು ಟಿವಿನಲ್ಲಿ ನಾವು ಒಂದು ಸುದ್ದಿ ವಿಶ್ಲೇಷಣೆ ನೋಡಿದ್ರೆ ಇಮಿಡಿಯೇಟ್ ಯಾರು ಕೂಡ ರಿಯಾಕ್ಷನ್ ಮಾಡೋಕ್ಕಾಗಲ್ಲ, ಈ ಸುದ್ದಿ ಸರಿ ಇದೆ, ಈ ಸುದ್ದಿ ಸರಿ ಇಲ್ಲ ಅಂತ. ಬರೀ ಓದ್ಕೊಂಡವರು ಅಕ್ಷರಸ್ಥರು ಮಾತ್ರ ಆ ಲೇಖನಗಳನ್ನು ಬರಿಬಹುದು, ಪ್ರತಿಕ್ರಿಯೆ ಕೊಡ್ಬೋದು ಅಂತ ಸ್ಥಿತಿ ಇತ್ತು. ಆದ್ರೆ ಇವತ್ತು ಹಳ್ಳಿಯಲ್ಲಿರೋ ಒಬ್ಬ ಬೋರೇಗೌಡ ಕೂಡ ಒಂದು ಸುದ್ದಿಯನ್ನ ನೋಡಿ ಇಮಿಡಿಯೇಟ್ ರಿಯಾಕ್ಟ್ ಮಾಡುವಂತ ಅವಕಾಶವನ್ನ ಇವತ್ತು digital ಮೀಡಿಯಾ ಮಾಡ್ಕೊಟ್ಟಿದೆ. ಇವತ್ತು ಅತ್ಯಂತ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇರುವಂತದ್ದು digital ಮೀಡಿಯಾ. ಹೀಗಾಗಿ ಅವರಿಗೆ ನಮಗೂ ಅನ್ಸುತ್ತೆ, ಏನಪ್ಪ digital ಮೀಡಿಯಾ ಇಷ್ಟೊಂದು ಸಂಖ್ಯೆನಲ್ಲಿ ಬಂದ್ಬಿಟ್ಟಿದ್ದಾವೆ, ಇವ್ರಿಗೆಲ್ಲ ಯಾವ ರೀತಿ ಚಾನಲ್ ನಡೆಸ್ತಾರೆ. ಯಾಕೆಂತಂದ್ರೆ ನಾನು ನೋಡಿದೀನಿ, ಹಲವಾರು ಜನ ಪತ್ರಿಕೆಗಳನ್ನ ನಡೆಸ್ತಾರೆ, ವಾರಪತ್ರಿಕೆ ಆಗಿರ್ಬೋದು, ಮಾಸಿಕ ಪತ್ರಿಕೆ ಆಗಿರ್ಬೋದು. ಒಂದ್ 4-5 ವಾರ ಆದ್ಮೇಲೆ, ಒಂದ್ 2 ತಿಂಗಳಾದ್ಮೇಲೆ ನಮ್ಮ ಹತ್ರಕ್ಕೆ ಬರ್ತಾರೆ, ಪತ್ರಿಕೆ ನಡೆಸೋದು ಬಹಳ ಕಷ್ಟ ಆಗಿದೆ ಸರ್, ನೀವೇ ಸಹಾಯ ಮಾಡಿ, ನೀವೇ ಪ್ರಿಂಟ್ ಹಾಕ್ಸ್ಕೊಡಿ, ಹಾಗೆ ಹೀಗೆ. ಇಂಥ ಸ್ಥಿತಿನಲ್ಲಿ ಈ digital ಮಾಧ್ಯಮಗಳು ಯಾವ ರೀತಿ ಕೆಲಸ ಮಾಡ್ತವೆ, ಯಾವ ರೀತಿ ಅವರಿಗೆ ನಾವು ನೆರವು ಒದಗಿಸಬೇಕು ಅನ್ನೋದನ್ನ ಸುಮಾರು 1-1.5 ಗಂಟೆಗಳ ಕಾಲ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ರು. ಆಗ ಮುಖ್ಯಮಂತ್ರಿಗಳು ಅವ್ರದ್ದು ಫಸ್ಟ್ ಕ್ವಶನ್, ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. ಅದಕ್ಕೆ ಅವರು ಯಾಕೆ ಅಂತಂದ್ರೆ ಹಣಕಾಸು ಇಲಾಖೆ ಅವ್ರ ಹತ್ರನೇ ಇದೆ, ವಾರ್ತಾ ಇಲಾಖೆ ಅವ್ರ ಹತ್ರನೇ ಇದೆ, ಇಲ್ಲ ಇದಕ್ಕೆಲ್ಲ ನೋಡಪ್ಪ ಒಂದು 600 ಜನ ಇರ್ಬೋದು ಸರ್ ನಾವು ಅಂತ. ಮತ್ತೆ ಹೆಂಗೆ ಅವರಿಗೆಲ್ಲ ಸಹಾಯ ಮಾಡೋಕ್ಕಾಗತ್ತೆ, ನಾವು ಹಣಕಾಸಿನ ಹೊರೆಗಳು ನೋಡ್ಕೋಬೇಕಾಗುತ್ತೆ ಅಂತ. ಅದಕ್ಕೆ ಒಂದು ನೀಲನಕ್ಷೆಯನ್ನು ಅವ್ರ ಮುಂದೆ ಇಟ್ಟು, ಇದಕ್ಕೆ ಜಾಸ್ತಿ ಏನು ಖರ್ಚಾಗಲ್ಲ. ಈಗ ಆಲ್ರೆಡಿ ನಾವು ಪ್ರಿಂಟ್ ಮೀಡಿಯಾಗೆ, ಎಲೆಕ್ಟ್ರಾನಿಕ್ ಮೀಡಿಯಾಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ. ಅದ್ರಲ್ಲಿ ಸ್ವಲ್ಪ ಭಾಗವನ್ನ digital ಮೀಡಿಯಾ ಕೊಟ್ಟರು ಕೂಡ ಅವರು ಕೂಡ ಬೆಳೆಯೋದಕ್ಕೆ ಅವಕಾಶ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ನೀವು ಯಾವುದೇ ಸುದ್ದಿ ಇರ್ಬೋದು, ನೀವು ಕ್ಷಣ ಮಾತ್ರದಲ್ಲಿ ಇವತ್ತೊಂದು ಮೊಬೈಲ್ ಫೋನ್ ನಿಮ್ ಕೈಲಿದ್ರೆ ಮೊಬೈಲ್ ಫೋನ್ ಇದ್ದವರೆಲ್ಲ ಕೂಡ ರಿಪೋರ್ಟರ್ಗಳಾಗ್ಬೋದು. ಅದನ್ನ ನಾವು ಪಬ್ಲಿಕ್ ಜರ್ನಲಿಸ್ಟ್ಗಳಂತ ಇವತ್ತು ಕರೀತಾರೆ. ಹೀಗಾಗಿ digital ಮಾಧ್ಯಮಗಳು ಯಾವುದೇ ಸುದ್ದಿಯನ್ನ ಅತ್ಯಂತ ವೇಗವಾಗಿ ಜನರಿಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಇದೇನು ದೊಡ್ಡ ಸಹಾಯ ಏನ್ ಮಾಡಿಲ್ಲ ಸರ್ಕಾರ. ಇರೋ ಇದರಲ್ಲಿ ಚೌಕಟ್ಟಿನಲ್ಲಿ digital ಮೀಡಿಯಾವು ಕೂಡ ಒಂದು ಪ್ರಮುಖ ಸ್ಥಾನವನ್ನ ಕೊಡಬೇಕು. ಯಾಕೆ ಅಂತಂದ್ರೆ ನಾವು ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಮಾತ್ರ ಅಲ್ಲ, ಇವತ್ತು ಸೋಷಿಯಲ್ ಮೀಡಿಯಾ ಕೂಡ ನೋಡ್ತಾ ಇದೀವಿ. ಸೋಷಿಯಲ್ ಮೀಡಿಯಾ ಒಂದು ಭಾಗ ಈಗ digital ಮೀಡಿಯಾ ಅನ್ನುವಂಥದ್ದು. ಅದರಲ್ಲೂ ಕೂಡ ಹಲವಾರು ವಿಚಾರಗಳನ್ನ ನಾವು ಅದರಿಂದ ಪಿಕ್ ಮಾಡ್ಕೋತೀವಿ ಹಲವಾರು ಸಂದರ್ಭಗಳು. ಯಾಕೆ ಅಂತಂದ್ರೆ ಪ್ರಿಂಟ್ ಮೀಡಿಯಾಗೆ, ಎಲೆಕ್ಟ್ರಾನಿಕ್ ಮೀಡಿಯಾಗೆ ಗೊತ್ತಾಗದಂತ ಹಲವಾರು ವಿಷಯಗಳನ್ನು ಕೂಡ ನಾವು digital ಮೀಡಿಯಾದಲ್ಲಿ ಇವತ್ತು ನೋಡ್ತಾ ಇದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾರ್ವಜನಿಕರು ಆ ಸುದ್ದಿ ಬಗ್ಗೆ ಏನ್ ವಿಶ್ಲೇಷಣೆ ಮಾಡ್ತಾರೆ. ಇವತ್ತು ನೀವು ಪ್ರಿಂಟ್ ಮೀಡಿಯಾದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನಾದ್ರೂ ಸುದ್ದಿ ಬಂದ್ರೆ ಜನ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ. ಇಂಥ ಮೀಡಿಯಾ ತಪ್ಪು ಮಾಡ್ತಾ ಇದೆ, ಇಂಥ ಎಲೆಕ್ಟ್ರಾನಿಕ್ ಮೀಡಿಯಾ ತಪ್ಪು ಮಾಡ್ತಾ ಇದೆ, ಇಂಥ ಪ್ರಿಂಟ್ ಮೀಡಿಯಾ ತಪ್ಪು ಮಾಡ್ತಾ ಇದೆ ಅನ್ನೋದನ್ನ ಸಾರ್ವಜನಿಕವಾಗಿ ಧೈರ್ಯವಾಗಿ ಹೇಳುವಂತಹ ಪರಿಪಾಠವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ನಿಜಕ್ಕೂ ಕೂಡ digital ಮೀಡಿಯಾ ಅತ್ಯಂತ ಒಂದು ಒಳ್ಳೆಯ ಸಂಗತಿ. ಯಾಕೆಂತಂದ್ರೆ ನಿಖರವಾದಂತಹ ಸುದ್ದಿಗಳನ್ನ ಅತ್ಯಂತ ವೇಗವಾಗಿ, ಈಗ ಒಂದು ನೀವು ಚಾನಲ್ ಓಪನ್ ಮಾಡಬೇಕು, ಚಾನಲ್ ನೋಡಬೇಕು, ಇಲ್ಲ ನಾಳೆ ಬೆಳಿಗ್ಗೆವರೆಗೂ ಕಾಯಬೇಕು, ಪ್ರಿಂಟ್ ಮೀಡಿಯಾ ನೋಡ್ಬೇಕು. ಈಗ ಅದೆಲ್ಲ ಏನಿಲ್ಲ, ಕೈಯಲ್ಲಿ ಒಂದು ಮೊಬೈಲ್ ಫೋನ್ ಇದ್ರೆ ನಿಮ್ಗೆ ಯಾವ ಮೀಡಿಯಾ ಬೇಕೋ ಅದ್ರಲ್ಲಿ ಹೋಗಿ ನಿಮ್ಗೆ ಬೇಕಾದ ಸುದ್ದಿಗಳನ್ನ ಇವತ್ತಲ್ಲದ್ರೆ ನಾಳೆ ಆದ್ರೂ ನೋಡ್ಬೋದು. ಇವತ್ತು ನಾವು Karnataka ಸುದ್ದಿಗಳನ್ನ ನೀವು ಜಗತ್ತಿನ ಯಾವುದೇ ಮೂಲೆಯಲ್ಲಿ ಕೂಡ ಕುತ್ಕೊಂಡು ನೋಡುವಂತಹ ಸನ್ನಿವೇಶ ಇವತ್ತು ನಿರ್ಮಾಣವಾಗಿದೆ. ಇನ್ನೊಂದೇನಂತಂದ್ರೆ ಈಗ digital ಮೀಡಿಯಾ ಎಷ್ಟು ಒಳ್ಳೇದೋ ಅಷ್ಟೇ ಅಪಾಯಕಾರಿ ಕೂಡ. ಯಾಕೆಂತಂದ್ರೆ ಇವತ್ತೆಲ್ಲ ಕೂಡ ಫ್ಯಾಕ್ಟ್ ಏನಿದೆ, ಸುಳ್ಳು ಸುದ್ದಿಗಳದೇ ಇವತ್ತೆಲ್ಲ ಕಡೆ ಸುದ್ದಿ ನಡೀತಾ ಇದೆ. ಯಾಕೆಂತಂದ್ರೆ ಟಿವಿಗಳಲ್ಲಿ ಸುಳ್ಳು ಸುದ್ದಿ ಪ್ರಚಾರ ಮಾಡ್ತಾರೆ. ಇಲ್ಲ ಪ್ರಿಂಟ್ ಮೀಡಿಯಾದಲ್ಲಿ ಆ ಥರ ಇಲ್ಲ, ನಮ್ಗೆ ಟೈಮ್ ಇರುತ್ತೆ. ಒಂದು ಸುದ್ದಿ ಬಂದ್ರೆ ಅದು ನಿಜನೋ ಸುಳ್ಳನೋ ಅಂತ ಕೇಳ್ಕೊಳಕ್ಕೆ ಅವ್ರಿಗೆ ಅವಕಾಶ ಇರುತ್ತೆ. ಬಟ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಅವಕಾಶ ಇರುತ್ತೆ, ಅದು ಕಡಿಮೆ, ಯಾರು ತಿಳ್ಕೊಳಕ್ ಹೋಗಲ್ಲ. ಒಂದ್ಸತಿ ಗಾಳಿಯಲ್ಲಿ ಗುಂಡು ಹೊಡೆದ್ರೆ ಸುದ್ದಿ ಆಚೆ ಹೋದ್ರೆ ಅದು ಮುಗೀತು. ಹಾಗಾಗಿ ಒಂದು ಹೊಸ ಸವಾಲು ಏನು ಅಂತಂದ್ರೆ digital ಮೀಡಿಯಾ ಮುಂದೆ ಇರುವಂತದ್ದು ಫ್ಯಾಕ್ಟ್ ಚೆಕ್ ಮಾಡ್ಕೊಳ್ಳೋದು. ಯಾಕೆಂತಂದ್ರೆ ಸುಳ್ಳು ಸುದ್ದಿ ನೀವು ಒಂದ್ ಹೊಡೆದ್ರೆ ಅದು ಕ್ಷಣ ಮಾತ್ರದಲ್ಲಿ ಇಡೀ ಜಗತ್ತಿನಾದ್ಯಂತ ಹೋಗುವ ವ್ಯವಸ್ಥೆ ಇರುತ್ತೆ. ಹಾಗಾಗಿ ಆ ಸವಾಲನ್ನ ಯಾವ ರೀತಿ ಎದುರಿಸಬೇಕು ಅನ್ನುವಂತ ವಿಚಾರ ನಿಮ್ಮ ಮುಂದೆ ಇದ್ದೇನೆ. ಅದನ್ನ ನೀವೆಲ್ಲ ಸೇರಿ ಒಂದು ಚರ್ಚೆ ಮಾಡ್ಬೇಕು. ಯಾಕೆಂತಂದ್ರೆ ರಿಯಾಲಿಟಿ ಚೆಕ್ಕು, ಫ್ಯಾಕ್ಟ್ ಚೆಕ್ಕು ಅಂತಾನೆ ನಾವು ಸರ್ಕಾರದಲ್ಲಿ ಕೂಡ ಹಲವಾರು ವಿಭಾಗಗಳನ್ನ ತೆರೆಯುವ ಆಲೋಚನೆ ಇದೆ. ಒಳ್ಳೆ ಕೆಲಸವನ್ನ ನಮ್ಮ ರಾಜ್ಯದ ಮಟ್ಟಿಗೆ ಹೇಳುವಂತಂದ್ರೆ digital ಮೀಡಿಯಾಗಳು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ವಿ. ಯಾಕೆಂತಂದ್ರೆ ಬರೀ ಸುದ್ದಿಗಳು ಅಷ್ಟೇ ಅಲ್ಲ, ಈ ಸಾರ್ವಜನಿಕರಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನ ಸರ್ಕಾರದವರೆಗೂ ತಲುಪಿಸುವಂತ ಕೆಲಸವನ್ನು ಕೂಡ digital ಮೀಡಿಯಾ ಇವತ್ತು ಮಾಡ್ತಾ ಇದೆ. ಇದು ಸರ್ಕಾರ ಮಾಡಿರುವಂತದ್ದು ಒಂದು ಅಂತ ಏನು ದೊಡ್ಡ ಏನು ಸಹಕಾರ ಒಂದು ನೆರವು ಮಾಡಿಬಿಟ್ಟಿದೀವಿ ಅಂತಲ್ಲ, ಏನೋ ಮಹಾ ಉಪಕಾರ ಮಾಡಿಬಿಟ್ಟಿದೀವಿ ಅಂತಲ್ಲ. ಈಗ ಸಮೀವುಲ್ಲಾ ಸರ್ ಹೇಳಿದ್ರು ಹಲವಾರು ಕಂಡೀಷನ್ಸ್ ಅನ್ನ ಹಾಕಿದೀವಿ ಅಂತ. ನಮ್ದೇನಂತಂದ್ರೆ ಫಸ್ಟ್ ಒಂದು ಯೋಜನೆ ಜಾರಿಗೆ ಬರ್ಲಿ, ಅದ್ರಲ್ಲಿ ಸರಿ ಇದೆಯೋ ತಪ್ಪಿದೆಯೋ ಅದು ಆಮೇಲೆ ಮುಂದೆ ಕುತ್ಕೊಂಡು ಚರ್ಚೆ ಮಾಡಿದಾಗ ತಿದ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇವತ್ತು ಗ್ರಾಮೀಣ ಪತ್ರಕರ್ತರಿಗೆ ಒಂದು 30 ವರ್ಷಗಳಿಂದ ಬಸ್ ಪಾಸ್ ಕೊಡಬೇಕು ಅಂತ ನಡೀತಾ ಇತ್ತು. ಈಗ ಮುಖ್ಯಮಂತ್ರಿಗಳು ಬಂದ್ಮೇಲೆ ಅವ್ರ ಬಜೆಟ್ ನಲ್ಲಿ ಘೋಷಣೆ ಮಾಡಿದ ಪ್ರಕಾರ ಬಸ್ ಪಾಸ್ ಯೋಜನೆಯನ್ನ ಜಾರಿಗೆ ತಂದ್ಬಿಟ್ಟಿದ್ದಾರೆ. ಅದಕ್ಕೆ ಸುಮಾರು ಜನ ಹೇಳ್ತಿದ್ರು, ಇಲ್ಲ ನೀವು ಆ ಕಂಡೀಷನ್ ಆತ ಫಸ್ಟ್ ಜಾರಿಗೆ ಬರ್ಲಿ, ಜಾರಿಗೆ ಬಂದ್ಮೇಲೆ ಅದನ್ನ ಬದಲಾವಣೆ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ.